ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಂಕಟ ಬಂದಾಗ ವೆಂಕಟರಮಣ ಅಂತಾರೆ. ಬಾಲಾಜಿ ಅಂದರೆ ಸಾಕು, ಜಗತ್ತಿನ ಜನರಿಗೆ ನೆನಪಾಗುವುದೇ ತಿರುಪತಿಯ ತಿಮ್ಮಪ್ಪ. ಹಿಂದೂ ಧರ್ಮದ ಪ್ರಕಾರ ಕಲಿಯುಗದ ಪ್ರತ್ಯಕ್ಷ ದೈವ ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ವಿಷ್ಣುವಿನ ಅವತಾರವೇ ಈ ಕಲಿಯುಗದ ವೆಂಕಟೇಶ್ವರ. ಆದ್ದರಿಂದ ತಿರುಪತಿ ಅಂದರೆ ಹಿಂದೂಗಳ ಪವಿತ್ರ ಕ್ಷೇತ್ರವೂ ಹೌದು. ಈ ಪವಿತ್ರ ಕ್ಷೇತ್ರದಲ್ಲಿ ಜಾತಿ ಮತಗಳ ಭೇದವಿಲ್ಲದೆ ಶುದ್ಧ ಮನಸ್ಸಿನಿಂದ ಸ್ಮರಿಸಿದರೆ ಸಾಕು, ಎಲ್ಲರಿಗೂ ಬೇಡಿದ ವರಗಳನ್ನು ಕರುಣಿಸುತ್ತಾನೆ ಈ ಕಲಿಯುಗ ವೈಕುಂಠನಾಥ. ಇಂತಹ ತಿರುಪತಿ ತಿರುಮಲ ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಯದೇ ಇರುವಂತಹ ರಹಸ್ಯಗಳು. ಕಲಿಯುಗ ದೈವ ವೈಕುಂಠವಾಸ ಅನಾಥ ರಕ್ಷಕ ಆಪದ್ಬಂಧು ವೆಂಕಟೇಶ್ವರ ಸ್ವಾಮಿಯ ಬಗ್ಗೆ ನಿಮಗೆ ತಿಳಿಯದ ಕೆಲವು ರಹಸ್ಯಗಳು. ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ತಿರುಪತಿ ತಿರುಮಲ ಬೆಟ್ಟದ ಮೇಲೆ ವಿಶ್ವ ಪ್ರಸಿದ್ಧ ದೇವಾಲಯವಾಗಿದೆ. ತಿರುಮಲ ಬೆಟ್ಟವು 7 ಬೆಟ್ಟಗಳನ್ನು ಒಳಗೊಂಡಿದೆ. ಇದು ಆದಿಶೇಷನ 7 ತಲೆಗಳನ್ನು ಪ್ರತಿನಿಧಿಸುವುದರಿಂದ ಶೇಷಾಚಲಂ ಎಂದು ಸಹ ಕರೆಯುತ್ತಾರೆ. ವೆಂಕಟೇಶ್ವರ ಸ್ವಾಮಿಯವರ ತಲೆಯ ಮೇಲೆ ಅನಂತಾಳ್ವಾರ್ ಒಡೆದ ಗಾಯ ಇರುತ್ತದೆ. ಚಿಕ್ಕ ಮಗುವಿನ ರೂಪದಲ್ಲಿ ಇದ್ದ ಸ್ವಾಮಿಯವರನ್ನು ರಾಡಿನಲ್ಲಿ ಹೊಡೆದಿದ್ದರಿಂದ ಸ್ವಾಮಿಯವರ ಗಡ್ಡದ ಮೇಲೆ ಗಾಯವಾಗಿ ರಕ್ತ ಬರುತ್ತದೆ. ಆಗಿನಿಂದ ಸ್ವಾಮಿಯವರ ಗಡ್ಡದ ಮೇಲೆ ಗಂಧವನ್ನು ಹಚ್ಚುವುದು ಸಂಪ್ರದಾಯವಾಗಿದೆ. ಶ್ರೀ ಸ್ವಾಮಿಯವರ ವಿಗ್ರಹದಲ್ಲಿ ತಲೆಯ ಕೂದಲು ನಿಜವಾದ ಕೂದಲಾಗಿರುತ್ತದೆ. ಈ ಕೂದಲು ಯಾವುದೇ ಕಾರಣಕ್ಕೂ ಚಿಕ್ಕೆ ಬೀಳುವುದಿಲ್ಲವಂತೆ. ಅದು ನೈಜವಾದ ಕೂದಲು ಎಂದು ಹೇಳುತ್ತಾರೆ. ತಿರುಮಲ ದೇವಸ್ಥಾನದಿಂದ 23 ಕಿಲೋಮೀಟರ್ ದೂರದಲ್ಲಿ ಒಂದು ಗ್ರಾಮ ಇರುತ್ತದೆ. ಆ ಗ್ರಾಮಸ್ಥರು ತುಂಬ ಮಡಿ ಮತ್ತು ಸಂಪ್ರದಾಯದಿಂದ ಇರುತ್ತಾರೆ. ಆ ಗ್ರಾಮಸ್ಥರಿಗೆ ಬಿಟ್ಟು ಬೇರೆಯವರಿಗೆ ಆ ಗ್ರಾಮದ ಒಳಗಡೆ ಪ್ರವೇಶವಿಲ್ಲ. ಆ ಗ್ರಾಮದಿಂದಲೇ ಗರ್ಭಗುಡಿಯೊಳಗೆ ಬೇಕಾದಂತಹ ಹೂವು, ಹಾಲು, ತುಪ್ಪ, ಇತರೆ ಎಲ್ಲ ಸಾಮಗ್ರಿಗಳು ಆ ಗ್ರಾಮದಿಂದಲೇ ಬರುತ್ತದೆ. ಸ್ವಾಮಿಯವರು ಗರ್ಭಗುಡಿಯ ಮಧ್ಯಭಾಗದಲ್ಲಿ ಇರುವಂತೆ ಕಾಣಿಸುತ್ತಾರೆ. ಆದರೆ ನಿಜವಾಗಿಯೂ ಸ್ವಾಮಿಯು ಗರ್ಭಗುಡಿಯ ಬಲಗಡೆಯ ಒಂದು ಪಕ್ಕದಲ್ಲಿ ಇರುತ್ತಾರೆ. ಹೊರಗಡೆಯಿಂದ ಗಮನಿಸಿದರೆ ಈ ವಿಷಯ ನಮಗೆ ತಿಳಿಯುತ್ತದೆ. ಸ್ವಾಮಿಯವರಿಗೆ ಪ್ರತಿದಿನ ಕೆಳಗಡೆ ಪಂಚೆ, ಮೇಲೆ ಸೀರೆಯಿಂದ ಅಲಂಕರಿಸುತ್ತಾರೆ. ಸುಮಾರು 50,000 ರೂಪಾಯಿ ಸೇವೆ ಮಾಡಿಸುವಂತಹ ದಂಪತಿಗಳಿಗೆ ಸೀರೆಯನ್ನು ಸ್ತ್ರೀಯರಿಗೆ, ಪಂಚೆಯನ್ನು ಪುರುಷರಿಗೆ ನೀಡುತ್ತಾರೆ.
ಈ ಸೇವೆಗೆ ತುಂಬ ಕಡಿಮೆ ಟಿಕೆಟುಗಳನ್ನು ಮಾರುತ್ತಾರೆ. ಗರ್ಭಗುಡಿಯಲ್ಲಿ ಸ್ವಾಮಿಯಿಂದ ತೆಗೆದ ಹೂವು ಎಂದಿಗೂ ಹೊರಗಡೆ ತರುವುದಿಲ್ಲ. ಸ್ವಾಮಿಯವರ ಹಿಂದೆ ಜಲಪಾತ ಇರುತ್ತದೆ. ಅರ್ಚಕರು ಹಿಂದೆ ನೋಡದೆ ಹೂವುಗಳನ್ನು ಜಲಪಾತದಲ್ಲಿ ಎಸೆಯುತ್ತಾರೆ. ಸ್ವಾಮಿಯವರ ಬೆನ್ನಿನ ಮೇಲೆ ನೀರನ್ನು ಎಷ್ಟು ಸಾರಿ ಒರೆಸಿದರೂ ಆ ನೀರು ಹಾಗೇ ಇರುತ್ತದೆ. ಹಾಗೆಯೇ ಅಲ್ಲಿ ಕಿವಿ ಇಟ್ಟು ಕೇಳಿದರೆ ಸಮುದ್ರದ ಅಲೆಗಳ ಶಬ್ದ ಕೇಳಿಸುತ್ತದೆ. ಸ್ವಾಮಿಯವರ ಎದೆಯ ಭಾಗದಲ್ಲಿ ಲಕ್ಷ್ಮೀದೇವಿ ರೂಪ ಇರುತ್ತದೆ. ಪ್ರತಿ ಗುರುವಾರ ನಿಜರೂಪ ದರ್ಶನದ ವೇಳೆಯಲ್ಲಿ ಸ್ವಾಮಿಯವರಿಗೆ ಚಂದನದ ಅಲಂಕಾರ ಮಾಡುತ್ತಾರೆ. ಅಲಂಕಾರ ತೆಗೆದಾಗ ಲಕ್ಷ್ಮೀದೇವಿಯ ಅಚ್ಚು ಹಾಗೆ ಬರುತ್ತದೆ. ಅದನ್ನು ಮಾರಿಕೊಳ್ಳುತ್ತಾರೆ. ಸ್ವಾಮಿಯವರಿಂದ ತೆಗೆದು ಹಾಕಿದ ಪ್ರತಿಯೊಂದು ಪದಾರ್ಥಗಳನ್ನು ಹಿಂದೆ ತಿರುಗಿ ನೋಡದೆ ಸ್ವಾಮಿಯವರ ಹಿಂದೆ ಎಸೆಯುತ್ತಾರೆ. ಆ ದಿನವೆಲ್ಲ ಸ್ವಾಮಿಯವರ ಹಿಂದೆ ನೋಡುವುದಿಲ್ಲ ಎನ್ನುತ್ತಾರೆ. ಆ ಹೂವುಗಳು ಮತ್ತು ಪದಾರ್ಥಗಳು ಎಲ್ಲ ಕೂಡ ತಿರುಪತಿಯಿಂದ 20 ಕಿಲೋಮೀಟರ್ ದೂರದಲ್ಲಿರುವ ವರ್ಚೇಡು ಹತ್ತಿರ ತೇಲುತ್ತದೆ. ಅಂದರೆ ಕಾಳಹಸ್ತಿಗೆ ಹೋಗುವ ದಾರಿಯಲ್ಲಿ ಈ ಸ್ಥಳ ಇರುತ್ತದೆ. ಸ್ವಾಮಿಯವರ ಮುಂದೆ ಬೆಳಗುವ ದೀಪಗಳು ಅವು ಎಷ್ಟು ವರ್ಷಗಳಿಂದ ಬೆಳಗುತ್ತಿವೆಯೋ ಕೂಡ ಯಾರಿಗೂ ಗೊತ್ತಿಲ್ಲ. 1800ರಲ್ಲಿ ದೇವಸ್ಥಾನವನ್ನು 12 ವರ್ಷಗಳ ಕಾಲ ಮುಚ್ಚಲಾಗಿತ್ತೆಂದು, ಯಾರೋ ಒಂದು ದಿನ 12 ಮಂದಿಯನ್ನು ದೇವಸ್ಥಾನದ ಹತ್ತಿರ ತಪ್ಪು ಮಾಡಿದರೆಂದು ಒಡೆದು ಗೋಡೆಗೆ ನೇತಾಡಿಸಿದರೆಂದು, ಆ ಸಮಯದಲ್ಲಿ ವಿಮಾನ ಗೋಪುರದಲ್ಲಿ ವೆಂಕಟೇಶ್ವರ ಸ್ವಾಮಿ ನೆಲೆಸಿದ್ದರೆಂದು ಹೇಳುತ್ತಾರೆ. ತಿರುಮಲ ಬೆಟ್ಟವನ್ನು ದೂರದಿಂದ ನೋಡಿದಾಗ ಮಲಗಿರುವ ಸ್ವಾಮಿಯ ತಲೆಯ ಚಿತ್ರಣವನ್ನು ನೋಡಬಹುದು. ಓಂ ನಮೋ ವೆಂಕಟೇಶಾಯ ನಮಃ.
ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.